ಕರ್ನಾಟಕದ ಮಿಸ್ಟ್ರಿ ಲೇಡಿ ಸುಜಾತಾ ಭಟ್ ಅವರು ಅನನ್ಯ ಭಟ್ ನನ್ನ ಮಗಳಲ್ಲ ಅಂತ ಕಟ್ಟಿದ ಕತೆ ಸುಳ್ಳು ಅಂತ ಹೇಳಿದಂತಹ ವಿಡಿಯೋ ಶುಕ್ರವಾರ ರಾತ್ರಿ ಎಲ್ಲೆಡೆ ವೈರಲ್ ಆಗುತ್ತೆ. ಅದನ್ನ ನಾನು ಇಂಟರ್ವ್ಯೂ ಮಾಡಿರ್ತೀನಿ. ಅದಾಗಿ ಸ್ವಲ್ಪ ಹೊತ್ತಲ್ಲಿ ಸುಜಾತಾ ಭಟ್ ಅವರು ಉಲ್ಟಾ ಹೊಡಿತಾರೆ. ಏ ಇಲ್ಲ ಇಲ್ಲ, ಅವ್ರು ನನ್ನ ಹೆದರ್ಸಿ ಬೆದರ್ಸಿ ಕಾರಲ್ಲಿ ಇಂಟರ್ವ್ಯೂ ಮಾಡಿದ್ರು, ಹೆದರ್ಸಿ ಇಂಟರ್ವ್ಯೂ ಮಾಡಿದ್ರು ಅಂತ. ಬಹಳಷ್ಟು ಜನಕ್ಕೆ ಪ್ರಶ್ನೆ ಆಗುತ್ತೆ, ಕಾರಲ್ಲಿ ಯಾಕೆ ಇಂಟರ್ವ್ಯೂ ಮಾಡಿದ್ರು ಅಂತ. ಇದಾಗಿ ಕೆಲವೇ ನಿಮಿಷದಲ್ಲಿ ಕರ್ನಾಟಕದ ಮತ್ತೊಂದು ಖಾಸಗಿ ವಾಹಿನಿಯ ಪ್ರತಿನಿಧಿ ಸುಜಾತಾ ಭಟ್ ಅವರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿ, ಅಂದ್ರೆ ಅವ್ರು ಬೈಟ್ ತಗೊಳ್ಬೇಕು ಅಂತ ಕರೆ ಮಾಡಿದಾಗ, ಅಫಿಷಿಯಲಿ ತಮಗೂ ಕೂಡ ಇನ್ಫಾರ್ಮೇಶನ್ ಬೇಕು ಅಂತ ಕರೆ ಮಾಡಿದಾಗ ಸುಜಾತಾ ಭಟ್ ಅವರು, ನಾವ್ ಇಂಟರ್ವ್ಯೂ ಮಾಡಿದ್ರಲ್ಲ ನಮ್ ಕಡೆಯವ್ರೇನೋ ಅಂತ ಅನ್ಕೊಂಡು, ಹೆಂಗ್ ನನ್ನ ಇಂಟರ್ವ್ಯೂ ಹಾಕಿದ್ರೆ ನೀವು, ನಾನ್ ನಿಮ್ ವಿರುದ್ಧ ಹೇಳಿಕೆ ಕೊಡ್ತೀನಿ, ಹೆದರ್ಸಿ ಬೆದರ್ಸಿ ನನ್ನ ಹತ್ರ ಇಂಟರ್ವ್ಯೂ ನೀವು ತಗೊಂಡ್ರಿ, ನೀವೇ ಎಲ್ಲ ಹೇಳ್ಸಿದ್, ಎಲ್ಲರ ಹೆಸರು ನೀವೇ ಹೇಳ್ಸಿದಂತ ಹೇಳ್ಬಿಡ್ತೀನಿ ನೋಡಿ ಅಂತ ಹೇಳಿದ್ದು ಆಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗುತ್ತೆ. ಇಷ್ಟಾದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನ ಇಲ್ಲ, ಸುಜಾತಾ ಭಟ್ ಅವರಿಗೆ ಈ ಹುಡುಗಿ ಹೆದರ್ಸಿ ಬೆದರಿಸಿ ಕಾರಲ್ಲಿ ಕುತ್ಕೊಂಡು ಬಂದು ವಿಡಿಯೋವನ್ನ ಮಾಡಿದ್ರು, ಅಂದ್ರೆ ಅವರು ಒಂದ್ ಫೋರ್ಸ್ಫುಲ್ಲಿ ಹೇಳಿಕೆಯನ್ನ ಕೊಡ್ಸಿದ್ರು ಅಂತ ಹೇಳಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಅದೇ ರೀತಿ ನೀವು ಸುದ್ದಿ ಮಾಡ್ತಾ ಇದ್ದೀರಾ. ಒಂದು ಮಾಹಿತಿಯನ್ನ ನಿಮಗೆ ತಿಳಿಸ್ಬಿಡ್ತೀನಿ, ಯಾವ್ಯಾವ ಫೋಟೋವನ್ನ ನೀವು ವೈರಲ್ ಮಾಡ್ತಿದ್ದೀರಾ ಅಲ್ಲ, ಇದೆಲ್ಲ ನಾನು ಎರಡು ವರ್ಷಗಳ ಹಿಂದೆ ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೆ, ಒಂದು ಖಾಸಗಿ ಸಂಸ್ಥೆಯಲ್ಲಿ. ಆ ಸಂಸ್ಥೆಯಲ್ಲಿ ಒಂದು ಫುಟೇಜ್ ಇದ್ದೇ ಇರುತ್ತೆ, ಒಂದು ಸಮಾರಂಭಗಳಾಗುತ್ತೆ, ಫುಟೇಜ್ ಇರುತ್ತೆ. ಆ ಫುಟೇಜ್ ನ ಇಟ್ಕೊಂಡು ಈಗ ಆ ಫೋಟೋಗಳನ್ನೆಲ್ಲ ಹಾಕೊಂಡು ವೈರಲ್ ಮಾಡ್ತಾ ಇದ್ದೀರಾ. ನೋ ಪ್ರಾಬ್ಲಮ್, ನನಗೇನು ಇಲ್ಲ. ಆದ್ರೆ ನಾನಿಲ್ಲಿ ಸ್ಪಷ್ಟನೆಯನ್ನ ಕೊಡ್ತಾ ಇರೋದು ಯಾವ ವಿಚಾರಕ್ಕೆ ಅಂತ ಅಂದ್ರೆ, ಸುಜಾತಾ ಭಟ್ ಅವರನ್ನ ಹೆದರ್ಸಿ ಬೆದರಿಸಿ ನೀವು ಒಂದು ವಿಡಿಯೋ ಮಾಡ್ಕೊಂಡ್ರಿ ಅನ್ನೋದಿದೆ ಅಲ್ವಾ, ಅದು ಖಂಡಿತ ಸುಳ್ಳು. ನಾನ್ ಅವರನ್ನ ಹೆದರ್ಸಿಲ್ಲ. ಅವರನ್ನ ಹೆದರ್ಸಿಲ್ಲ ಅನ್ನೋದಕ್ಕೆ ಸ್ಪಷ್ಟ ದಾಖಲೆ, ಸೂಕ್ತ ದಾಖಲೆ ನನ್ನ ಹತ್ರ ಇದೆ. ಯಾಕಿದೆ ಅಂತ ನಾನು ಹೇಳ್ತೀನಿ ಅಂದ್ರೆ, ಶುಕ್ರವಾರ ಮಧ್ಯಾಹ್ನ ಕೆಲಸ ಮಾಡ್ತಾ ಕೂತಿದ್ದೆ ನಾನು. ಆಕ್ಚುಲಿ ನನ್ನ ಕೆಲಸ ವೆಬ್ಸೈಟ್ಗೆ ನ್ಯೂಸ್ ಬರೆಯೋದು. ಅವತ್ತು ಶುಕ್ರವಾರ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ನಮ್ಮ ಕ್ರೈಮ್ ಚೀಫ್ ರಂಜಿತ್ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದು ಅಂದ್ರೆ ರೆಡಿಯಾಗಿ ಒಂದು ಇಂಟರ್ವ್ಯೂ ಇದೆ, ಹೀಗೆ ಸುಜಾತಾ ಭಟ್ ಅವ್ರು ಸಿಗ್ತಾರೆ, ಹೋಗ್ಬೇಕು ಅಂತ ಬಂದಾಗ ಅಲ್ಲೇ ಎಡಿಟೋರಿಯಲ್ ಚೀಫ್ ನಂದಿನಿ ಮೇಡಮ್ ಇದ್ರು. ಅವರು ಭಾವನಾನು ಹೋಗ್ಲಿ ರಂಜಿತ್ ಅವ್ರ ಜೊತೆ ಅಂತ ಹೇಳ್ತಾರೆ. ನಾನು ಕೂಡ ರೆಡಿಯಾಗಿ ಹೋಗ್ತೀನಿ, ಸುಜಾತಾ ಭಟ್ ಅವ್ರನ್ನ ಮೀಟ್ ಮಾಡ್ಬೇಕು, ಅವ್ರದ್ದೊಂದು ಬೈಟ್ ತಗೊಳ್ ಬರ್ಬೇಕು ಅಂತ ಹೇಳಿ. ನಾವ್ ಇದ್ದಿದಂತಹ ಸ್ಥಳದಿಂದ ಒನ್ ಅವರ್ ಜರ್ನಿ ಇತ್ತು ಸುಜಾತಾ ಭಟ್ ಅವ್ರನ್ನ ಮೀಟ್ ಮಾಡೋದು. ಸೊ ನಾವು ಅಲ್ಲಿ ಸುಜಾತಾ ಭಟ್ ಅವರನ್ನ ನಾವು ಕಾರಲ್ಲಿ ಕೂರ್ಸ್ಕೊಂಡಾಗಿಂದ ಹಿಡಿದು ಅವ್ರ ಜೊತೆ ಏನು ಆಫ್ the camera, ನಾವು ಆನ್ the camera ಏನೇನ್ ಮಾತಾಡಿದ್ವಲ್ವಾ, ಎಲ್ಲದೂ ಕೂಡ ನಮ್ಮ ಹತ್ರ ಸ್ಪಷ್ಟ ದಾಖಲೆಗಳಿದೆ. ಯಾರು ಕೂಡ ಹೇಳೋ ಹಾಗೆ ಇಲ್ಲ ನಾವು ಅವ್ರನ್ನ ಫೋರ್ಸ್ ಮಾಡಿದ್ವೋ ಇಲ್ವೋ ಅದ್ ನಿಮಗೆ ಗೊತ್ತೇ ಇಲ್ಲ. ನೀವು ಅವ್ರು ಕೊಟ್ಟಂತ ಒಂದ್ ಹೇಳಿಕೆ ಮೇಲೆ ಹೇಳ್ತಾ ಇದ್ದೀರಾ, ಇಲ್ಲ ನನಗೆ ಫೋರ್ಸ್ ಮಾಡಿದ್ರು ಅಂತ. ನನ್ನ ಹತ್ರ ಸೂಕ್ತ ದಾಖಲೆ ಇದೆ, ನಾವು ಅವ್ರಿಗೆ ಫೋರ್ಸೇ ಮಾಡಿಲ್ಲ ಅಂತ. ಆ ಒಂದು ನಮ್ ಜೊತೆ ಸುಜಾತಾ ಭಟ್ ಅವರು ಎಷ್ಟೊತ್ತಿದ್ರಲ್ವಾ, ಅವಾಗ ಸುಜಾತಾ ಭಟ್ ಅವರು ಏನೇನ್ ಮಾತಾಡಿದ್ದಾರೆ, ಏನೇನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅವ್ರನ್ನ ನಾವ್ ಯಾವ ರೀತಿ ಮಾತಾಡ್ಸಿದ್ವಿ, ಅವರು ಯಾವ ರೀತಿ ತಪ್ಪೊಪ್ಪಿಗೆಯ ಹೇಳಿಕೆಯನ್ನ ಕೊಟ್ರು ಅನ್ನೋದಕ್ಕೆ ಎಲ್ಲಾ ರೀತಿಯ ಸ್ಪಷ್ಟ ದಾಖಲೆಗಳು ನನ್ನ ಹತ್ರ ಇದೆ. ಆ ದಾಖಲೆಗಳನ್ನ ಸೂಕ್ತ ವ್ಯಕ್ತಿ ಕೇಳಿದಾಗ, ಸೂಕ್ತ ಸಂದರ್ಭ ಬಂದಾಗ ಖಂಡಿತ ನಾನು ಪ್ರೊಡ್ಯೂಸ್ ಮಾಡೇ ಮಾಡ್ತೀನಿ. ನನಗೆ ಆ ವಿಚಾರದಲ್ಲಿ ಯಾವುದೇ ಭಯ ಇಲ್ಲ, ಯಾವುದೇ ಹಿಂಜರಿಕೆ ಇಲ್ಲ. Because ನಾನು ನನ್ನ ವೃತ್ತಿ ಧರ್ಮವನ್ನ ಬಹಳ ನಿಷ್ಠೆಯಿಂದ ಮಾಡಿದ್ದೀನಿ. ನನಗೆ ಯಾವುದೇ ರೀತಿಯಾದ ಟೆನ್ಷನ್ ಇಲ್ಲ.
ಅದು ಬಿಟ್ಟು ಈ ರೀತಿ ಟ್ರೋಲ್ ಮಾಡಿದ್ರೆ, ಹೆದರಿಸಿ ಬೆದರಿಸಿ ವಿಡಿಯೋನ ಇವ್ರು ಮಾಡಿಸ್ಕೊಂಡ್ರು ಅಂತ ಹೇಳಿದ್ರೆ ನಾನೇನು ಟೆನ್ಷನ್ ಮಾಡ್ಕೊಳಲ್ಲ. ಇನ್ಫ್ಯಾಕ್ಟ್ ನನಗೆ ಇದೊಂದು ವಿಡಿಯೋ ವೈರಲ್ ಆಯ್ತಲ್ಲ, ಆದ ತಕ್ಷಣ ಸೋಷಿಯಲ್ ಮೀಡಿಯಾಯಿಂದ ಇರ್ಬೋದು, ನನಗೆ ಹಲವಾರು ಖಾಸಗಿ ಚಾನಲ್ ಇಂದ ಕೂಡ ಕಾಲ್ ಬಂತು, ಫೋನ್ಗೆ ಕನೆಕ್ಟ್ ಆಗಿ ನಮ್ಗೆ ಮಾಹಿತಿಯನ್ನ ಕೊಡ್ತೀರಾ, ನಮ್ ಜೊತೆ ಮಾತಾಡ್ತೀರಾ ಅಂತ. ನಾನು ಯಾರಿಗೂ ಕೂಡ ಮಾಹಿತಿಯನ್ನ ಕೊಡ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆನೇ ಪೋಸ್ಟ್ ಹಾಕೊಂತ ಹಾಕೊಂತ ಕೂರ್ಲಿಲ್ಲ ನಂಗೆ, ಯಾಕಂದ್ರೆ ವೈರಲ್ ಆಗೋ ಹುಚ್ಚಿಲ್ಲ. ಈ ವಿಚಾರದಲ್ಲಿ ನಂಗೆ ಪ್ರಚಾರ ತೆಗೆದುಕೊಳ್ಳುವಂತಹ ಯಾವ ಹುಚ್ಚು ಇಲ್ಲ. ಇನ್ಫ್ಯಾಕ್ಟ್ ಈ ವಿಚಾರ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಎಲ್ಲಾ ಸುದ್ದಿಗಳಿಗೂ ಕೂಡ ನಾನು ಪ್ರತಿಕ್ರಿಯೆಯನ್ನ ಕೊಟ್ಟು ವೈರಲ್ ಆಗುವ ಯಾವ ಹುಚ್ಚು ನನಗಿಲ್ಲ. Because ನಾನ್ ನಂಬಿರೋದು ಇಂಡಿಯಾದ ಅಸೆಟ್ ಅಂತ ಅಂದ್ರೆ ಯುವ ಜನತೆ. ನಾವು ಕೆಲಸ ಮಾಡ್ಬೇಕು, ತುಂಬಾ ಪ್ರೊಡಕ್ಟಿವ್ ಆಗಿ ನಾವು ಕೆಲಸ ಮಾಡ್ಬೇಕು, ಅದರಿಂದ ಮಾತ್ರ ನಮ್ ದೇಶ ಉದ್ಧಾರ ಆಗುತ್ತೆ ಅನ್ನೋದನ್ನ ನಾನು ನಂಬಿದ್ದೀನಿ. ಇದಕ್ಕೂ ಮೀರಿ ನೀವು ಇನ್ನೂ ಸುಳ್ಳು ಸುದ್ದಿಯನ್ನ ಹಾಕ್ತೀರಾ, ವೈರಲ್ ಮಾಡ್ತೀರಾ ಅಂದ್ರೆ I don't care. Actually ನಾನು ಈ ಒಂದು ಪ್ರತಿಕ್ರಿಯೆಯನ್ನ ಕೊಡಬಾರ್ದು ಅಂತ ಅನ್ಕೊಂಡಿದ್ದೆ. ಕೊಡೋದಿದ್ರೆ ಅವತ್ತು ಹೇಳಿದ ತಕ್ಷಣ ನಾನು ಮಾಡ್ಬೋದಿತ್ತು, ವಿಡಿಯೋ ಮಾಡಿ ಹಾಕ್ಬೋದಿತ್ತು. ಆದ್ರೆ ಇವತ್ತು ಈ ಎಲ್ಲಾ ಫೋಟೋಗಳು ಸುಮ್ ಸುಮ್ನೆ ವೈರಲ್ ಆಗ್ತಿದ್ದಾಗ ನನ್ನ ಕುಟುಂಬದವರು, ಒಂದಿಷ್ಟು ಜನ ಹಿತೈಷಿಗಳು, ಇಲ್ಲ ನೀನು ವಿಡಿಯೋ ಮಾಡಿ ಹಾಕು, ಒಂದು ಕ್ಲಾರಿಟಿಯನ್ನ ಕೊಟ್ಬಿಡು ಅಂತ ಹೇಳಿದ್ದಕ್ಕೆ ಮಾತ್ರ ನಾನು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದೀನಿ. ನಾನು ಸುಜಾತಾ ಭಟ್ ಅವರಿಗೆ ಯಾವುದೇ ರೀತಿಯ ಫೋರ್ಸ್ ಮಾಡಿಲ್ಲ, ಹೆದರ್ಸಿಲ್ಲ. ನನ್ನ ಹತ್ರ ಸ್ಪಷ್ಟ ದಾಖಲೆಗಳಿದೆ, ದಾಖಲೆಯನ್ನಿಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನಾನ್ ಫಾಲೋ ಮಾಡೋದು ಸ್ವಾಮಿ ವಿವೇಕಾನಂದರ ತತ್ವವನ್ನ. ಯುವ ಜನತೆ ಪ್ರಾಮಾಣಿಕವಾಗಿ ದೇಶವನ್ನ ಪ್ರೀತಿಸಬೇಕು, ದುಡಿಬೇಕು, ದೇಶವನ್ನ ಕಟ್ಟಬೇಕು ಅನ್ನೋದನ್ನ ನಾನು ಫಾಲೋ ಮಾಡ್ತೀನಿ. ಬಿಟ್ರೆ ನನಗೆ ಯಾರ ಪರಾನೂ ಇಲ್ಲ, ಯಾರ ವಿರೋಧನೂ ಇಲ್ಲ, ಯಾರ ಗುಂಪಿಗೆ ನಾನು ಸೇರೂ ಇಲ್ಲ, ನನಗೆ ಪ್ರಚಾರದ ಹುಚ್ಚು ಇಲ್ಲ, ರಾತ್ರೋರಾತ್ರಿ ಶೈನ್ ಆಗಬೇಕು ಅನ್ನುವಂತಹ ಗೀಳು ನನಗಿಲ್ಲ.